ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ನಾವು ಓಂ ಶಕ್ತಿಗೆ ಹೋಗ್ತಾಯಿದ್ದೀವಿ ಅಂತ. ಸೊ ಆಲ್ಮೋಸ್ಟ್ ಓಂ ಶಕ್ತಿಲೆಲ್ಲ ದರ್ಶನ ಮಾಡಿಕೊಂಡು ನಾವು ಇನ್ನೊಂದು ಕಡೆ ಈಗ ಬಂದಿದ್ದೀವಿ. ಸೊ ಇಲ್ಲಿ ದೇವಸ್ಥಾನ ಮತ್ತು ಬೀಚು ಎಲ್ಲ ಇದೆ. ಸೊ ಬೀಚಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಫ್ರೆಶನ್ ಅಪ್ ಆಗಿ ದೇವ್ರ ದರ್ಶನ ಮಾಡಿಕೊಂಡು ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಈಗ ಏನು ತಿನ್ನೋಣ, <laughs> ಹೊಟ್ಟೆಗೆ ಏನಾನ ಹಾಕ್ಕೊಬೇಕಲ್ವ, ಸೊ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಹೋಟ್ಲ್ ಕಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಏನಂದರೆ ದೇವರು ಕೆತ್ತನೆ ಮಾಡುವಂಥದ್ದು ಫೇಮಸ್. ತಮಿಳ್ನಾಡು ಸೈಡ್ ಅಂದ್ರೇ ಫೇಮಸ್ ಅಲ್ವಾ. ಸೊ ಅಲ್ಲಲ್ಲಿ ಈ ಥರ ಎಲ್ಲ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದರು. ನನಗೆ ಇದು ಬುದ್ಧ ತುಂಬ ಇಷ್ಟ ಆಯಿತು. ಸೊ ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಸೊ ಈಗ ಇಲ್ಲಿ ಹೋಟೆಲ್ಗೆ ಬಂದಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ನನಗೆ ಒಂಥರ ಖುಷಿ ಆಯಿತು. ಬೀಚಲ್ಲೆಲ್ಲ ಫಸ್ಟ್ ಟೈಮ್ ನಾನು ಆಡಿದ್ದು, ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ, ನೀರಲ್ಲಿ ಆಡ್ತಾ ಇರೋಣ ಅಂತ ಅನಿಸ್ತು. ಬಟ್ ನಾವು ರೂಮ್ನೆಲ್ಲ 10 ಓ ಕ್ಲಾಕ್ ಅಷ್ಟೊತ್ತಿಗೆ ವೆಕೇಟ್ ಮಾಡಬೇಕಾಗಿರೋದ್ರಿಂದ ನಾವು ಬೀಚಲ್ಲಿ ಆಟ ಆಡಿದ್ದೆ ಒಂದು 1 ಅವರ್ ಆಟ ಆಡಿದ್ವಿ ಅಷ್ಟೇ. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಓಂ ಶಕ್ತಿ ದೇವಸ್ಥಾನದಲ್ಲೆಲ್ಲ ನಾನು ವೀಡಿಯೋ ಮಾಡ್ಕೊಳೋಣ ಅಂದೆ, ಯಾಕಂದರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲೆಲ್ಲ ಫೋನ್ಸ್ ಅಲೋವ್ ಇಲ್ಲ. ಅದಕ್ಕೋಸ್ಕರದಿಂದ ಎಲ್ಲ ಲಗೇಜಲ್ಲೇ ಇಟ್ಟೋಗಿದ್ವಿ, ಗಾಡಿಯಲ್ಲೇ ಇಟ್ಟೋಗಿದ್ವಿ. ಸೊ ಇವರು ನಮ್ಮ ಆಂಟಿ, ನಾವೆಲ್ಲ ನೇಬರ್ಸ್ ಹೋಗಿದ್ದಿದ್ದು 13 ಮೆಂಬರ್ಸು. ನಾನು ಆ್ಯಕ್ಚುಲಿ ವಾಯ್ಸ್ ಕೊಟ್ಟಿದ್ದೆ, ಹಿಂದ್ಗಡೆ ಎಲ್ಲ ಡಿಸ್ಟರ್ಬೆನ್ಸ್ ಜಾಸ್ತಿ ಹೋಟ್ಲಲ್ಲಿ ಇದ್ದಿದ್ದರಿಂದ ಸೊ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವ್ರು ನಮ್ಮ ಆಂಟಿ, ಆಂಟಿ ಮಗಳು ಅವರು, ಇವರೆಲ್ಲ ನಮ್ಮ ಕಸಿನ್ಸ್, ಎಲ್ಲರೂ ಹಾಯ್ ಮಾಡ್ತಾಯಿದ್ದಾರೆ. ಇವಳು ಬ್ಲ್ಯಾಕ್ ಡ್ರೆಸ್ ಹಾಕಿರೋವಂಥವಳು ನನ್ನ ಸಿಸ್ಟರ್. ಸೊ ಇಷ್ಟು ಜನ ಹೋಗಿದ್ರು. ಇನ್ನೊಂದು ಟೇಬಲಲ್ಲಿ ಇನ್ನೊಂದಷ್ಟು ಜನ ಕೂತ್ಕೊಂಡು ಅವರು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು. ನಾವು ಒಂದು ಟೇಬಲಲ್ಲಿ ಇಷ್ಟು ಜನ ಕೂತಿದ್ವಿ. ಸೊ ಏನಂದರೆ ಒಂಥರ ಖುಷಿ, ಒಂಥರ ಸ್ವಲ್ಪ ಬೇಜಾರು. ಈಗ ಪ್ರತಿ ದಿವಸ ಹಸುಗಳ ಮನೇಲಿ ಕೆಲಸ ಅದು ಇದು ಅಂತ ಮಾಡ್ಕೊಂಡಿದ್ದಿದ್ದು. ಸೊ ಎಲ್ಲೇ ಹೋದರೂ ನನಗೆ ನಮ್ಮ ಹಸುಗಳ ಜ್ಞಾಪನ ಬಂದ್ಬಿಡುತ್ತೆ, ಏನೋ ಗೊತ್ತಿಲ್ಲ. ಎಲ್ಲೇ ಹೋದರೂ ಅಷ್ಟೇ, ಅಮ್ಮ ಮನೆಗೆ ಹೋದರೂ ಅಷ್ಟೇ. ಈಗ ಹಿಂಗೆ ಹಿಂಗೆ ಬಂದಿದ್ದೀನಲ್ವ, 2 ಡೇಸ್ ಟ್ರಿಪ್ಪು ಅಂತ ಬಂದಿದ್ದೀನಲ್ಲ, ಸೊ ಇಲ್ಲಿ ಜಾಸ್ತಿ ನಾನು ಮಕ್ಳಿಗಾನ ಜಾಸ್ತಿ ನಮ್ಮ ಹಸುಗಳ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ. ಕವನಾಗ ನಾನು ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾಯಿದ್ದೆ, ಇಷ್ಟು ಟೈಮಿಗೆ ನೀರು ಇಟ್ಬಿಡಮ್ಮ ಅಂತಂದ್ಬಿಟ್ಟು. ಹಸ್ಬೆಂಡು ಇರ್ತಾರೆ ಪಾಪ, ಅವರು ನಾನು ನೋಡ್ಕೊಳೋದಕ್ಕಿಂತ ನನಗಿನ್ನ ಚೆನ್ನಾಗಿ ಅವ್ರ ಹಸುಗಳ್ನ ನೋಡ್ಕೊತಾರೆ. ಸೊ ಅದೊಂದು ಖುಷಿ, ನೋಡ್ಕೊತಾರಲ್ಲ ಅನ್ನೋದು. ಆದರೂ ಜ್ಞಾಪನ ಬರುತ್ತೆ, ಈ ಟೈಮ್ಗೆ ಹಸುಗಳು ಕೆಲಸ ಮಾಡ್ತಾಯಿದ್ವಿ ಹಿಂಗೆ ಅಂತ. ನಾವೆಲ್ಲ ಹಂಗೆ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ನಮ್ಮ ಆಂಟಿ ಅಂತ ಹೇಳಿದ್ವಲ್ಲ, ಅವರೆಲ್ಲ ರೇಷ್ಮೆ ಗೂಡು ಇದು ಮಾಡೋವಂಥವ್ರು. ಸೊ ಅದೇ ಥರ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಊಟನ ಆರ್ಡ್ರ್ ಮಾಡಿದರು. ನಾನು ಸಹ ದೋಸೆ ಆರ್ಡರ್ ಮಾಡಿದೆ. ಸೊ ಇಲ್ಲೆಲ್ಲ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಈಗ ನೆಕ್ಸ್ಟು ಬಂದ್ಬಿಟ್ಟು ಈ ಕಡೆ ನಾವು ರೂಮ್ ಕಡೆ ಹೋಗ್ತಾಯಿದ್ದೀವಿ. ಸೊ ರೂಮ್ ಖಾಲಿ ಮಾಡಬೇಕು, ಯಾಕಂದರೆ 10 o'clock ಅಷ್ಟೇ ಅವ್ರು ಟೈಮ್ ಕೊಟ್ಟಿದ್ದಿದ್ದು. ಸೊ ತುಂಬ ಕ್ರೌಡ್ ಸಂಡೇ ಆಗಿರೋದ್ರಿಂದ ಅವರು ತುಂಬ ಡಿಮ್ಯಾಂಡ್ ಇದೆ ರೂಮ್ಸ್ಗೆಲ್ಲ. ಸೊ ಅವರು 10 o'clock ಅಷ್ಟೊತ್ತಿಗೆ ನೀವು ಖಾಲಿ ಮಾಡಬೇಕು ಅಂತಂದರು. ಸೊ ಖಾಲಿ ಮಾಡಿಕೊಂಡು ನೆಕ್ಸ್ಟು ಬಂದ್ಬಿಟ್ಟು ನಾವು ಇಲ್ಲಿ ಹುತ್ತದ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನ ಹೋಗಿದ್ವಿ. ಸೊ ಹಾಗೆ ಇಲ್ಲೂ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ. ನಾವು ಹೋಗೋಷ್ಟು ಸಾಯಂಕಾಲ ಆಗಿತ್ತು ಇದು ಆ್ಯಕ್ಚುಲಿ. ವಿಡಿಯೋ ಮಾಡಿಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಬಂದ್ಬಿಟ್ಟು ನಾವು ಕಂಚಿ ಕಾಮಾಕ್ಷಮ್ಮನಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಅಂದರೆ ಫುಲ್ ಎಲ್ಲ places ಕವರ್ ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ಸೆಲೆಕ್ಟೆಡ್ places ನ ಇಟ್ಕೊಂಡಿದ್ವಿ. ಸೊ ಅದಷ್ಟೇ ನಾವು ವಿಸಿಟ್ ಮಾಡಿದ್ದು. ನೆಕ್ಸ್ಟು ಬಂದ್ಬಿಟ್ಟು ಇದು ಇನ್ನೊಂದು ಪ್ಲೇಸು. ಇಲ್ಲಿ ಕಾಲಭೈರವೇಶ್ವರನ ದೇವಸ್ಥಾನ. ಇವ್ರು ಹೇಗೆ ಅಂದರೆ ಇವ್ರ ತನನ ಇವರು ಬಿಟ್ಕೊಳಲ್ಲ, ನೋಡ್ಬೋದು. ಈಗ ನಾವು ಕರ್ನಾಟಕದಿಂದೆಲ್ಲ ಬಂದಿದ್ದೀವಿ ಈ ಸೈಡು, ಗೊತ್ತಾಗಬೇಕಲ್ಲ ಅನ್ನೋದು ಚೂರು ಇದೇ ಇಲ್ಲ. ಅಟ್ಲೀಸ್ಟ್ ಒಂದು ಇಂಗ್ಲೀಷಲ್ಲೋ ಇಲ್ಲ ಕನ್ನಡದಲ್ಲೋ ಬರ್ದಿರಬೇಕಲ್ಲ ಅವ್ರು. ನೋಡಿ ಎಷ್ಟು ಚೆನ್ನಾಗಿ ತಮಿಳಲ್ಲಿ ಬರೆದಿದ್ದಾರೆ. ಸೊ ಚೂರು ನಮ್ಗೆ ಅರ್ಥನೂ ಆಗಿಲ್ಲ. ಏನೋ ದೇವಸ್ಥಾನ ಚೆನ್ನಾಗಿದೆ ಅಂದರೆ ಈ ಸೈಡೆಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಶಿವಂದು ದೇವಸ್ಥಾನ, ಸೊ ಕಾಲಭೈರೇಶ್ವರ ದೇವ್ರ ದರ್ಶನ ಮಾಡ್ಕೊಂಡು, ಇಲ್ಲಾಂದರೆ ಗರ್ಭಗುಡಿ ಒಳಗಡೆ ಬಿಟ್ಟರು, ಅದೊಂದು ಖುಷಿ. ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನಮಸ್ಕಾರ ಹಾಕ್ಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ. ಇಲ್ಲಿ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ ಟೆಂಪಲ್ಸು, ನೋಡೋದಕ್ಕೆ ಒಂಥರ ಚೆಂದ ಅಂತ ಹೇಳ್ಬೋದು. ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಎಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು ಕಂಚಿ ಕಾಮಾಕ್ಷಮ್ಮನಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಏನಂದರೆ ಜಾಸ್ತಿ ನಾಯಿಗಳು ಈ ಟೆಂಪಲಲ್ಲಿ. ಕಾಲಭೈರೇಶ್ವರ ಅಂದರೆ ನಾಯಿನೇ ಅಲ್ವಾ. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಕಂಚಿಗೆ ಬಂದ್ವಿ. ಇಲ್ಲಿ ಮಳೆ ಬಿದ್ದಿತ್ತು. ಸೊ ಅವತ್ತು ಬೆಂಗಳೂರಲ್ಲೂ ಸಹ ಮಳೆ ಅಂತೆ. ಸೊ ಮಳೇಲಿ ಫಾಸ್ಟಾಗಿ ಹೋದ್ವಿ ನಾವು. ಎಂತಕ್ಕೆ ಹೋದ್ವಿ ಅಂದರೆ ಅವರು 2 o'clockಗೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ಅಂತಂದರು. ಕೆಲವೊಂದು ದೇವಸ್ಥಾನಗಳಲ್ಲೆಲ್ಲ 1 o'clock closing ಇತ್ತು, ಕೆಲವೊಂದು ದೇವಸ್ಥಾನಗಳಲ್ಲಿ 2 o'clock, ತಿರ್ಗಾ 4 o'clockಗೆ ಓಪನ್ ಅಂತ ಹೇಳಿದ್ರು. ನಾವು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ 1:30 ಆಗಿತ್ತು. ಇನ್ನು ಹಾಫ್ ಆನ್ ಅವರಲ್ಲಿ ನಾವು ಫುಲ್ ದರ್ಶನ ಮುಗಿಸ್ಕೊಂಬರ್ಬೇಕಾಗಿತ್ತು. ಬೇಗ ಬೇಗ ಹೋದ್ವಿ. ಕಂಚಿ ಅಂದರೆ ಫೇಮಸ್ಸು ಸ್ಯಾರೀಸ್ಗೆ. ನಾವು ಯಾವುದೇ ರೀತಿ ಸ್ಯಾರೀಸ್ನೆಲ್ಲ ನೋಡೋಕ್ಕೆ ಹೋಗಿಲ್ಲ, ನಮ್ಮದು ಪ್ಲ್ಯಾನೇ ಇದ್ದಿಲ್ಲ ನಾವು ಕಂಚಿಗೆ ಹೋಗ್ತೀವಿ ಅಂತ. ನಾವು ಬೇರೆ ಕಡೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಬಟ್ ಅಲ್ಲಿ 1 o'clockಗೇನೋ ಕ್ಲೋಸ್ ಮಾಡಿಬಿಡ್ತಾರೆ ಅಂತಂದರು. ಅದಕ್ಕೋಸ್ಕರದಿಂದ ನಾವು ಕಂಚಿಗೆ ಬಂದಿದ್ದು. ಈಗ ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಕಸಿನು ಬೇಗ ಬನ್ನಿರಿ ಬೇಗ ಬನ್ನಿರಿ ಕ್ಲೋಸ್ ಮಾಡಿಬಿಡುತ್ತೆ ಅಂತ ಬೇಗ ಬೇಗ ಹೋಗ್ತಾಯಿದ್ವಿ. ಅದರಲ್ಲೂ ಮಳೆ ಬಿದ್ದಿರೋದ್ರಿಂದ ತ್ಯಾವದಲ್ಲಿ ಬೇಗ ಹೋಗೋಕ್ಕಾಗಿಲ್ಲ, ಸ್ಕಿಡ್ ಆಗುತ್ತೆ, ಕಲ್ಲಲ್ವಾ ಫುಲ್ಲು. ಆಗಿನ ದೇವಸ್ಥಾನಗಳೆಲ್ಲ ಫುಲ್ ಕಲ್ಲಲ್ಲೇ ಕಟ್ಟಿರುವಂಥದ್ದು. ಸೊ ಸ್ಲೋಗೆ ಹೋಗ್ತಾಯಿದ್ದೆ ನಾನು, ಎಲ್ಲಿ ಬಿದ್ದೋಗ್ತೀವೋ ಅಂತಂದ್ಬಿಟ್ಟು. ಈಗ ನೀವು ನೋಡ್ಬೋದು ಎಷ್ಟು ತ್ಯಾವ ಇದೆ ಅಂತಂದ್ಬಿಟ್ಟು. ತುಂಬ ಕಷ್ಟ ಇದೆ ಮಳೆ ಟೈಮಲ್ಲಿ ಕಲ್ಲು ಮೇಲೆಲ್ಲ ನಡೆಯುವಂಥದ್ದು. ಸೊ ಎಲ್ಲರೂ ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಾಯಿದ್ರು. ಈಗ ನಾವು ದರ್ಶನಕ್ಕೆ ಹೋಗ್ತಾಯಿದ್ವಿ. ಏನಂದರೆ ನಾನು ಈ ದೇವಸ್ಥಾನಕ್ಕೆ ಆಲ್ಮೋಸ್ಟ್ ನಾನು ಬ್ಯಾಂಗ್ಳೂರಲ್ಲಿದ್ದಾಗ ಒಂದು 14-15 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಒಂದು 3 ಟೈಮ್ಸ್ ಬಂದಿದ್ದೀನಿ ಕಂಚಿ ಕಾಮಾಕ್ಷಿ ಅಮ್ಮನಿಗೆ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಹೀಗೆ ಬಂದಿದ್ದು. ಸೊ ಇಲ್ಲೆಲ್ಲ ದೇವ್ರ ದರ್ಶನಗಳು ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡ್ವಿ. ಇಲ್ಲಿ ಏನು ಮಾಡಿಬಿಟ್ರು ಅಂದರೆ ಕೂಡಾಕ್ಬಿಟ್ರು. ಸೊ ಇದೇನೆಂದರೆ ಅಲ್ಲಿ ಇರುತ್ತಲ್ವ, ಸೊ ಚಿನ್ನದ್ದು, ಅದನ್ನು ಮುಟ್ಟಬೇಕು ಅಂತಂದ್ಬಿಟ್ಟು, ಅದು ತುಂಬ ಒಳ್ಳೆಯದು, ಏನೇ ಒಂದು ಮೈ ಮೇಲೆ ಅಲ್ಲಿ ಬಿದ್ರೂ ದೋಷಗಳಿರಲ್ಲ ಅಂತ ಅಂದ್ಬಿಟ್ಟು. ಸೊ ನಮ್ಮನೇಲೆ ಇಲ್ಲಿ ಒಂದು ಹಾಫ್ ಆನ್ ಅವರ್ ಕೂಡಾಕ್ಬಿಟ್ಟಿದ್ರು. ಏಂತಕ್ಕೆ ಈ ರೀತಿ ಮಾಡಿದ್ರು ಅಂದರೆ ಸ್ಪೆಷಲ್ ದರ್ಶನ ಇತ್ತು. ಸೊ ಇಲ್ಲಿ ಸ್ಪೆಷಲ್ ದರ್ಶನದಲ್ಲಿ ಅವರು ಅವ್ರನ್ನ ಬಿಡ್ತಾಯಿದ್ರು, ಯಾಕಂದರೆ ಕ್ಲೋಸಿಂಗ್ ಆಗಿರೋದ್ರಿಂದ ಅವ್ರನ್ನ ಕಳಿಸ್ಬಿಡೋಣ ಅಂದ್ಬಿಟ್ಟು ನಮ್ಮನ್ನೆಲ್ಲ ಕೂರಿಸಿದ್ರು. ಸೊ ನಾವಿಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು, ಸೊ ಅಂದರೆ ಇಲ್ಲೂ ರೆಸ್ಟ್ರಿಕ್ಷನ್ಸ್ ಇತ್ತು, ಯಾವುದೇ ರೀತಿ ವಿಡಿಯೋ ಮಾಡಬಾರ್ದು, ಫೋನಲ್ಲಿ ಮಾತಾಡಬಾರ್ದು ಅಂತ. ಬಟ್ ಏನು ಮಾಡೋದು, ಸುಮ್ಮನೆ ಹಾಗೇ ಕೂತಿದ್ನಲ್ಲ, ಸೊ ಹಾಗೆಯೇ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಸೊ ನಾವು ಈಗ ಹೊರಟಿರುವಂಥದ್ದು ಗೋಲ್ಡನ್ ಟೆಂಪಲ್ಗೆ. ಸೊ ಲಾಸ್ಟ್ ದೇವಸ್ಥಾನ ವಿಸಿಟ್ ಮಾಡಿಬಿಟ್ಟು ಮನೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಗೋಲ್ಡನ್ ಟೆಂಪಲ್ಗೆ ನಾವು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು 4 ಓ ಕ್ಲಾಕ್. ಸೊ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಒಂದು 6:30 7 ಆಗಿತ್ತು. ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಸೊ ಮನೆ ಕಡೆ ಬರೋಷ್ಟೊತ್ತಿಗೆ ನಾವು ಆಲ್ಮೋಸ್ಟ್ ನೈಟ್ 2 ಓ ಕ್ಲಾಕ್ ಆಗಿತ್ತು. ಸೊ ಈ ರೀತಿ ಇತ್ತು ನಮ್ಮ ಟ್ರಿಪ್ ಅಂತ ಹೇಳ್ಬೋದು. ಸೊ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ, so thank you for watching my channel.